ಚೆನ್ನಾಗಿದೆಯಲ್ವಾ? ನಾನೇ ಸ್ಟಿಚ್ ಮಾಡ್ಕೊಂಡಿರುವಂತಹ ಲೆಹಂಗಾ ಇದು. ತುಂಬ ಕಡಿಮೆನಲ್ಲಿ ನಾವು ಈ ಲೆಹಂಗಾವನ್ನು ಮಾಡ್ಕೋಬಹುದು, ತುಂಬ ಜಾಸ್ತಿ ಏನು ಖರ್ಚಾಗಲ್ಲ. ಯಾವ ರೀತಿಯಲ್ಲಿ ನಾನು ಈ ಲೆಹಂಗಾವನ್ನು ಸ್ಟಿಚ್ ಮಾಡಿದ್ದೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಿಮಗೂ ಕೂಡ ಸ್ವಲ್ಪ ಆದರೂ ಸ್ಟಿಚಿಂಗ್ ಬರ್ತಿದೆ ಅಂತ ಆದರೆ ನೀವು ಕೂಡ ಈ ತರಹ ಲೆಹಂಗಾವನ್ನು ಯಾವುದೇ ರೀತಿಯಾದಂಥ ಬಟ್ಟೆಯನ್ನು ತೊಗೊಬಂದ್ಕೊಂಡು ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ನೋಡಿ, ನಮಗೆ ಯಾವ ತರಹ ಪ್ಯಾಟರ್ನ್ ಬೇಕು, ಯಾವ ಕಾಂಬಿನೇಷನ್ ಬೇಕು ಅಂತ ನಾವೇನೇ ಆರಿಸ್ಕೊಂಡು ನಾವು ಸ್ಟಿಚ್ ಮಾಡ್ಕೋಬೋದು. ನೋಡಿ, ನಾನು ಈ ತರಹ ಈ ಲೇಸನ್ನು ಹಾಕಿದ್ದೀನಿ, ಎಷ್ಟೊಂದು ಕಲರ್ ಎಲ್ಲ ಮ್ಯಾಚ್ ಆಗುತ್ತೆ ಅಂತ. ಯಾವ ಕಲರ್ ಬ್ಲೌಸ್ ಬೇಕಾದರೂ ನಾವು ಹಾಕ್ಕೊಳ್ಬೋದು. ನಾನು ಇವತ್ತು ನೋಡಿ ಈ ಥರ ಪಿಂಕ್ ಬ್ಲೌಸ್ ಹಾಕ್ಕೊಂಡಿದ್ದೀನಿ. ಇನ್ನೊಂದು ದಿವಸ ಬೇಕು ಅಂದರೆ ಬೇರೆ ಕಲರ್ ಬ್ಲೌಸ್ ಕೂಡ ಹಾಕ್ಕೋತೀನಿ ನಾನು ಇದಕ್ಕೇನೆ. ಆವಾಗ ನಮಗೆ ನೋಡೋದಕ್ಕೂ ಕೂಡ ಬೇರೆ ಬೇರೆ ಥರ ಅಂತ ಅನಿಸುತ್ತೆ ಅಲ್ವಾ? ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ನಿಮಗೂ ಕೂಡ ಈ ತರಹ ಈ ಲೆಹೆಂಗಾ ಇಷ್ಟ ಆಯಿತು ಅಂತಂದರೆ ನೀವು ಕೂಡ ಈ ವಿಡಿಯೋನ ನೋಡಿಕೊಂಡು ನೀವು ಸ್ಟಿಚ್ ಮಾಡಿಕೊಂಡು ನೀವು ಹಾಕ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ, ಇವಾಗ ನಾನು ಯಾವ ರೀತಿಯಲ್ಲಿ ಈ ಡ್ರೆಸ್ಸನ್ನು ಸ್ಟಿಚ್ ಮಾಡಿದ್ದೀನಿ ಅಂತ ಹೇಳ್ತೀನಿ. ಹಾಗೆ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾಕೆಂದರೆ ನಾನು ತುಂಬ ತರಹದ ಬಟ್ಟೆಗಳನ್ನೆಲ್ಲ ನಾನು ಬೇರೆ ಬೇರೆ ಥರ ವಿಧಾನದಲ್ಲಿ ನಾನು ಫ್ಯಾಷನ್ ಡಿಸೈನಿಂಗ್ ಮಾಡಿದ್ದೀನಿ. ನಾನು ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ನಲ್ಲಿ ಯಾವ್ಯಾವ ರೀತಿಯಾದಂತಹ ಬಟ್ಟೆಗಳನ್ನು ಹೊಲಿಯೋದೆಲ್ಲ ಕಲ್ತಿದ್ದೀನೋ ಅದನ್ನೆಲ್ಲವೂ ನಿಮ್ಮ ಜೊತೆ ನಾನು ಮುಂದಿನ ದಿನಗಳಲ್ಲಿ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ನಾನು ಈಗಾಗಲೇ ಆಲ್ರೆಡಿ ಸುಮಾರು ತರಹದ ಬಟ್ಟೆಗಳನ್ನು ಸ್ಟಿಚ್ ಮಾಡಿದ್ದೀನಿ. ಯಾವ ವಿಧಾನ ಅನ್ನೋದನ್ನು ಕೂಡ ನಾನು ಹೇಳಿದೆ ಅಲ್ವಾ? ನಾನು ಈ ಥರ ವಿಡಿಯೋ ಮಾಡಿ ಹಾಕ್ತೀನಿ, ಸ್ಟೆಪ್ ಬೈ ಸ್ಟೆಪ್ ನಾನು ವಿಡಿಯೋವನ್ನು ಹಾಕ್ತೀನಿ. ನೀವು ನೋಡಿಕೊಂಡು ಈಸಿಯಾಗಿ ನೀವು ಕೂಡ ಸ್ಟಿಚ್ ಮಾಡ್ಬೋದು. ನಿಮಗೆ ಯಾವುದೇ ತರಹದ ಅದರಲ್ಲಿ ಏನಾದರೂ ನಿಮಗೆ ಸ್ವಲ್ಪ ಡೌಟ್ ಇದೆ ಅಂತ ಅಂದರೆ ನನಗೆ ನೀವು ಕಮೆಂಟಲ್ಲಿ ಕೇಳಿದರೆ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ ಫ್ರೆಂಡ್ಸ್. ನಿಮಗೆ ನನ್ನ ವಿಡಿಯೋಗಳೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ನಾನು ಈ ರೀತಿಯ ವಿಡಿಯೋಗಳನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ಯಾವ ಸೈಜಲ್ಲಿ ಬೇಕಾದ್ರೂ ನಾವು ಸ್ಟಿಚ್ ಮಾಡ್ಬೋದು. ಈ ಥರ ಎಲ್ಲ ಸ್ಟಿಚ್ ಮಾಡೋದಕ್ಕೆ ಜಾಸ್ತಿ ಬಟ್ಟೆನೂ ಬೇಕಾಗೋದಿಲ್ಲ. ನಾನು ಯಾವ ಮೆಜರ್ಮೆಂಟ್ ಬೇಕಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋ ಮಾಡ್ತಾ ಮಾಡ್ತಾ ಹೇಳ್ತೀನಿ. ಬಟ್ಟೆ ಎಷ್ಟು ತೊಗೊಳ್ಬೇಕಾಗುತ್ತೆ, ಯಾವ ಏಜ್ನವರಿಗೆ ಎಷ್ಟು ಬಟ್ಟೆ ಬೇಕಾಗುತ್ತೆ, ಅದನ್ನೆಲ್ಲವನ್ನು ಹೇಳ್ತೀನಿ. ಬನ್ನಿ ಫ್ರೆಂಡ್ಸ್. ಇವಾಗ
ನಾನಿಲ್ಲಿ ಮೊದಲಿಗೆ ಪೇಪರ್ ಕಟ್ಟಿಂಗನ್ನು ಮಾಡ್ಕೋತೀನಿ. ಮೊದಲು ನಾನು ಎಲ್ಲ ಕಲೀಸನ್ನು ಕಟ್ ಮಾಡ್ಕೋತೀನಿ. ಈ ಕಲೀಸ್ ಕಟ್ ಮಾಡಬೇಕು ಅಂದರೆ ನಾವು ಪೇಪರ್ ಕಟ್ಟಿಂಗನ್ನು ಮಾಡ್ಕೊಳ್ಳೇಬೇಕಾಗುತ್ತೆ. ಈ ಪೇಪರ್ ಕಟ್ಟಿಂಗ್ ಇಟ್ಟೇ ನಾವು ಈ ಥರ ಕಲೀಸ್ ಕಟ್ ಮಾಡಬೇಕು. ಯಾಕೆಂದರೆ ಒಂದೇ ಅಳತೆಯಲ್ಲಿ ನಮಗೆಲ್ಲ ಕಲೀಸ್ ಬರಬೇಕಲ್ವ, ಅದಕ್ಕೋಸ್ಕರ ನೀವು ಇದೇ ತರಹ ಅಳತೆಯಲ್ಲಿ ಬೇರೆ ಬೇರೆ ಡ್ರೆಸ್ಗಳಿಗೂ ಕೂಡ ಕಟ್ ಮಾಡ್ಕೊಳ್ಬೋದು. ಅಂಬ್ರೆಲ್ಲಕ್ಕಾದರೆ ಈ ಥರ ಪೇಪರ್ ಕಟ್ಟಿಂಗ್ ಮಾಡ್ಕೋಬೇಕು ಅಂತ ಇರಲ್ಲ, ಡೈರೆಕ್ಟಾಗಿ ಬಟ್ಟೆನಲ್ಲೇ ಕಟ್ ಮಾಡ್ಕೊಳ್ಬೋದು. ಸೊಂಟದ ಸುತ್ತಳತೆ ಎಷ್ಟಿದೆ ಅಂತ ನೋಡಿಕೊಂಡು ನೀವು ಅದರ ಅಳತೆಯಲ್ಲಿ ನೀವು ಈ ಕಲೀಸನ್ನು ಕಟ್ ಮಾಡ್ಕೊಳ್ಬೇಕು. ಮೇಲ್ಗಡೆಗೆ ಕಡಿಮೆ ಅಳತೆ ಇಟ್ಕೊಳ್ಳಿ, ಕೆಳಗಡೆ ನಿಮ್ಗೆ ಎಷ್ಟು ಫ್ಲೇರ್ ಬೇಕೋ ಜಾಸ್ತಿ ಇಟ್ಕೋಬೋದು. ಜಾಸ್ತಿ ಅಗಲ ಬೇಕು ಅಂದರೆ ಜಾಸ್ತಿ ಇಟ್ಕೊಳ್ಳಿ. ನಾನಿಲ್ಲಿ 6 ಇಂಚು ಮತ್ತು 1.5 ಇಂಚು ಇಟ್ಕೊಂಡಿದ್ದೀನಿ. ನಂತರ ಅದು ಅರ್ಧ ಇಂಚು ನಮಗೆ ಸ್ಟಿಚಿಂಗಿಗೆ ಹೋಗಿಬಿಡುತ್ತೆ. ನಾನು ಇವಾಗ ನೋಡಿ ಬಟ್ಟೆಯನ್ನು ಫೋಲ್ಡಿಂಗಲ್ಲಿ ಇಟ್ಕೊಂಡಿದ್ದೀನಿ. ಫೋಲ್ಡಿಂಗಲ್ಲಿ ನಾನು ಬಟ್ಟೆಯನ್ನು ಇಟ್ಕೊಂಡು ಇವಾಗ ಅದ್ರ ಮೇಲೆ ಮಾರ್ಕ್ ಮಾಡ್ಕೋತೀನಿ. ನಾನು ಒಂದು ಕಡೆ 6 ಇಂಚ್ ಇಟ್ಕೊಂಡಿದ್ದೀನಿ, ಒಂದು ಕಡೆ 2 ಇಂಚಲ್ಲೂ. ಅಂದರೆ ನಾನು ಇವಾಗ ಈ ಬಟ್ಟೆನಲ್ಲಿ 8 ಇಂಚಲ್ಲಿ ಇಟ್ಕೊಂಡಿದ್ದೀನಿ. ಬಟ್ಟೆ ವೇಸ್ಟ್ ಆಗಬಾರ್ದು ಅಂದರೆ ಇವಾಗ ನೋಡಿ ಇದೇ ಇದೇ ಪೇಪರ್ ಕಟ್ಟಿಂಗನ್ನೇ ನಾನು ಈ ಥರ ಮತ್ತು ಉಲ್ಟಾ ಕೂಡ ತೊಗೊಂಡು ನಾನಿಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಈ ಥರ ಮಾಡಿದರೆ ಬಟ್ಟೆನೂ ವೇಸ್ಟ್ ಆಗೋದಿಲ್ಲ. ಮಿಡ್ಲಲ್ಲಿ ಒಂದು ಸ್ವಲ್ಪ ಅಷ್ಟೇ ಬಟ್ಟೆ ವೇಸ್ಟ್ ಆಗುತ್ತೆ. ಎರಡೂ ಸೈಡು ನಮಗಿಲ್ಲಿ ಕಲೀಸಿಗೆ ಬಟ್ಟೆ ಸಿಕ್ಬಿಡುತ್ತೆ. ಆದರೆ ನಾನು ತೊಗೊಂಡಿರುವಂಥ ಈ ಬಟ್ಟೆ ಪೂರ್ತಿ ಪ್ಲೇನ್ ಬಟ್ಟೆ ಆಗಿರೋದ್ರಿಂದ ನಾವು ಈ ತರಹ ಎರಡೂ ಸೈಡಲ್ಲೂ ನಾನು ಕಟ್ ಮಾಡ್ಕೊಳ್ಬೋದಾಗುತ್ತೆ. ಅದೇ ಏನಾದರೂ ಬೇರೆ ಬೇರೆ ಡಿಸೈನ್ ಇರುವಂಥ ಬಟ್ಟೆ ಆದರೆ ಈ ತರಹ ಎಲ್ಲ ಬಟ್ಟೆನೂ ಈ ಥರ ಕಟ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ನೋಡಿ, ಇಷ್ಟೇ ಬಟ್ಟೆ ವೇಸ್ಟ್ ಆಗಿದೆ. ಇವಾಗ ನೀವು ನೋಡ್ಬೋದು. ಈ ಥರ ಮಾಡಿ ನಾವು ಬಟ್ಟೆನೂ ಸ್ವಲ್ಪನೂ ವೇಸ್ಟ್ ಆಗದೆ ಇರೋ ಥರ ನಾವು ಕಟ್ ಮಾಡ್ಕೋಬೇಕು. ನಾನು ಇಲ್ಲಿ ಅಳತೆಯನ್ನು ತೊಗೊಂಡಿದ್ದು ಬಟ್ಟೆಯನ್ನು 2.5 ಮೀಟರು ನಾನು ದುಪ್ಪಟ್ಟ ಸಲುವಾಗಿ ತೊಗೊಂಡಿದ್ದೀನಿ, 2.5 ಮೀಟರು ನಾನು ಲೆಹಂಗಾ ಸಲುವಾಗಿ ತೊಗೊಂಡಿದ್ದೀನಿ. ಇಷ್ಟು ಬಟ್ಟೆಗೆ ನಂದು ತುಂಬ ಚೆನ್ನಾಗಿರುವಂತಹ ಲೆಹಂಗಾ ಆಗಿದೆ. 5 ಮೀಟರ್ ಬಟ್ಟೆ ಬೇಕಾಗಿದೆ ನನಗೆ. ಲೈನಿಂಗ್ ಬಟ್ಟೆನೂ ಕೂಡ ನಾನು 2.5 ಮೀಟರ್ ತೊಗೊಂಡಿದ್ದೀನಿ. ಇವಾಗ ನೋಡಿ, ಎಲ್ಲ ಕಲೀಸನ್ನು ನಾನಿಲ್ಲಿ ಜಾಯಿಂಟ್ ಮಾಡ್ತಾ ಇದ್ದೀನಿ. ಈ ಕಲೀಸನ್ನು ಜಾಯಿಂಟ್ ಮಾಡೋ ಹೊತ್ತಿಗೂ ಅಷ್ಟೇ ಮೇಲ್ಗಡೆಗೆ ನಾವು ತೊಗೊಂಡಿರುವಂತಹ ಅಳತೆ ಇರುತ್ತಲ್ವ 2 ಇಂಚು, ಅದನ್ನು ಮೇಲ್ಗಡೆಗೆ ತೊಗೋಬೇಕು. ಕೆಳಗಡೆ ಬಟ್ಟೆಯನ್ನು ಕೆಳಗಡೆಗೆ ತೊಗೊಂಡು ಆ ತರಹ ಮಾಡಿ ಎಲ್ಲ ಕಲೀಸನ್ನು ಒಂದೇ ಸಲ ಜಾಯಿಂಟ್ ಮಾಡಿ ಇಟ್ಕೊಳ್ಬೇಕಾಗತ್ತೆ. ನಾವು ಫ್ರಂಟು ಮತ್ತು ಬ್ಯಾಕು ಎರಡೂ ಸಪ್ರೇಟಾಗಿ ಕಟ್ ಮಾಡ್ಕೊಳ್ಬೇಕು, ಜಾಯಿಂಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ ರೆಡಿ ಆಯಿತು. ನೋಡಿ, ಇದು ಎಲ್ಲನೂ ಜಾಯಿಂಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಈ ತರಹ ಬಟ್ಟೆ ನೆಟ್ಟೆಡ್ ತೊಗೊಂಡಿದ್ದೀನಿ. ನೀವು ಬೇರೆ ಕಾಟನ್ ಬಟ್ಟೆ ಯಾವುದೇ ಬಟ್ಟೆಯನ್ನು ಕೂಡ ತೊಗೋಬೋದು. ಕಾಟನ್ ಆದರೆ ನಿಮಗೆ ಲೈನಿಂಗ್ ಹಾಕಬೇಕು ಅಂತಲೂ ಕೂಡ ಇರಲ್ಲ, ದಪ್ಪದಾದಂಥ ಕಾಟನ್ ಎಲ್ಲ ಇದ್ದರೆ. ಇಲ್ಲಾಂದರೆ ನೀವು ಅಂಬ್ರೆಲಾ ಶೇಪ್ನಲ್ಲೂ ಕೂಡ ಕಟ್ ಮಾಡ್ಕೊಳ್ಬೋದು. ಅದು ಇಷ್ಟೊಂದೆಲ್ಲ ಸ್ಟಿಚಿಂಗ್ ಕೂಡ ಇರಲ್ಲ. ಇವಾಗ ನೋಡಿ, ನಾನು ಈ ಲೈನಿಂಗ್ ಬಟ್ಟೆಯನ್ನು ಕೂಡ ಫೋಲ್ಡಿಂಗಲ್ಲೇ ತೊಗೊಂಡಿದ್ದೀನಿ. 4 ಬರುತ್ತೆ ಬಟ್ಟೆ, 4 ಲೇಯರ್ ಬರುತ್ತೆ, 2 ಫೋಲ್ಡಿಂಗ್ ಬರುತ್ತೆ. ಇವಾಗ ನೋಡಿ, ನಾನು ಸೊಂಟದ ಸುತ್ತಳತೆಯನ್ನು ನೋಡಿಕೊಂಡು ಮೆಜರ್ಮೆಂಟ್ ನಮ್ಮದು ಎಷ್ಟು ಬೇಕು ಸೊಂಟದ ಸುತ್ತಳತೆ ಅಂತ ಅದರ ಲೆಕ್ಕಕ್ಕೆ ನಾವು ಕರೆಕ್ಟಾಗಿ ಅಳತೆಯನ್ನು ಮಾಡಿ 4 ಮಡಿಕೆ ಇರುವ ಕಡೆ ನಾನಲ್ಲಿ ಮಾರ್ಕ್ ಮಾಡಿಕೊಂಡೆ. ಅದರಲ್ಲಿ ಮಿಡ್ಲ್ ಪಾಯಿಂಟನ್ನು ಮಾರ್ಕ್ ಮಾಡ್ಕೋಬೇಕು. ಮಿಡ್ಲ್ ಪಾಯಿಂಟನ್ನು ಮಾರ್ಕ್ ಮಾಡಿಕೊಂಡು ಉದ್ದ ಎಷ್ಟು ಬೇಕು ನೋಡಿಕೊಂಡು ಈ ಥರ ನಾವು ಅಂಬ್ರೆಲಾ ಶೇಪಲ್ಲಿ ಮಾರ್ಕ್ ಮಾಡ್ಕೊಳ್ಬೇಕಾಗುತ್ತೆ. ಒಂದು ಸೈಡು ನಮಗೆ ಅದು ಈ ಬಟ್ಟೆಗೆ ಸ್ವಲ್ಪ ಜಾಯಿಂಟ್ ಬಂದೇ ಬರುತ್ತೆ. 2.5 ಮೀಟರ್ನ ನೀವು ತೊಗೊಂಡ್ರೆ, ಜಾಸ್ತಿ ಬಟ್ಟೆನ ತೊಗೊಂಡ್ರೆ ಬರಲ್ಲ, ಆದರೆ ಅದು ಕಾಣಿಸೋದಿಲ್ಲ, ಕೆಳಗಡೆ ಬಂದಿರುತ್ತಲ್ವ, ಅದಕ್ಕೋಸ್ಕರ ನಾನಿಲ್ಲಿ 2.5 ಮೀಟ್ರನ್ನ ತೊಗೊಂಡಿದ್ದೀನಿ. ಅದು ಎಲ್ಲಿ ಜಾಯಿಂಟ್ ಬಂದಿದೆ ಅಂತ ನಿಮಗೆ ನಾನು ಲಾಸ್ಟಲ್ಲಿ ತೋರಿಸ್ತೀನಿ. ಆ ಜಾಯಿಂಟ್ ಕಾಣಿಸೋದು ಇಲ್ಲ, ನಾನು ಅಷ್ಟು ಕರೆಕ್ಟಾಗಿ ನಾವು ಜಾಯಿಂಟ್ ಮಾಡ್ಬೋದು. ಇವಾಗ ನೋಡಿ, ನಾನಿಲ್ಲಿ ಅಂಬ್ರೆಲಾ ಶೇಪನ್ನು ಮಾಡಿಕೊಂಡೆ ಅಲ್ವಾ, ಮಾಡಿಕೊಂಡು ನಾನಿಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಅಂಬ್ರೆಲಾ ಶೇಪ್ ಮಾಡ್ಕೊಳ್ಳೋದಿದ್ರೂ ಅಷ್ಟೇ 180 ಡಿಗ್ರಿ ಮಾಡ್ತಿರೋ, ಯಾವ ಡಿಗ್ರಿನಲ್ಲಿ ನೀವು ಮಾಡ್ತಾ ಇದ್ದೀರಾ ಅಂಬ್ರೆಲಾ ಶೇಪನ್ನು ಅಂದ್ಕೊಂಡು ಅದರ ಮೇಲೆ ನಿಮ್ಮ ಬಟ್ಟೆಯ ಅಳತೆ ನಿರ್ಧಾರ ಆಗುತ್ತೆ. ಚಿಕ್ಕ ಮಕ್ಕಳಿಗೆಲ್ಲ ಆದರೆ ಇಷ್ಟೊಂದು ಬಟ್ಟೆ ಬೇಕಾಗಿರಲ್ಲ. ನಾನಿವಾಗ ಹೇಳ್ತಿರೋದು ದೊಡ್ಡವರ ಅಳತೆಗೆ ಇಷ್ಟು ಬಟ್ಟೆ ಬೇಕು ಅಂತ. ಇವಾಗ ನೋಡಿ, ಈ ಲೈನಿಂಗ್ ಬಟ್ಟೆಗೆ ನಾನು ಮೇಲಿನ ಕ್ಲಾತನ್ನು ಸೇರಿಸಿ ಸ್ಟಿಚ್ ಮಾಡ್ತಾ ಇದ್ದೀನಿ. ಮೇಲ್ಗಡೆ ಕಲೀಸೆಲ್ಲ ಕಟ್ ಮಾಡ್ಕೊಂಡಿದ್ದೀವಲ್ವ, ಅದನ್ನು ನಾನು ಸೇರಿಸಿ ಇವಾಗ ಜಾಯಿಂಟ್ ಮಾಡ್ಕೋತೀನಿ. ಎರಡು ಬಟ್ಟೆಯನ್ನು ಫಸ್ಟ್ ನಾವು ಸೇರಿಸ್ಕೊಂಡು ಜಾಯಿಂಟ್ ಮಾಡಿಕೊಂಡು ನಂತರ ಅದರ ಅಳತೆ ಎಷ್ಟಿದೆ ನೋಡಿಕೊಂಡು ಆವಾಗ ಮೇಲ್ಗಡೆ ಪಟ್ಟಿಯನ್ನು ಕಟ್ ಮಾಡಿ ಪಟ್ಟಿಯನ್ನು ಕೂಡ ಸ್ಟಿಚ್ ಮಾಡಬೇಕಾಗತ್ತೆ. ನೋಡಿ, ಇವಾಗ ನಾನು ಫ್ರಂಟು ಬ್ಯಾಕು ಎರಡು ಸಪ್ರೇಟಾಗಿ ಜಾಯಿಂಟ್ ಮಾಡ್ಕೊಂಡು ಇವಾಗ ಫ್ರಂಟು ಬ್ಯಾಕು ಎರಡನ್ನು ಸೇರಿಸಿ ನಾನು ಸ್ಟಿಚ್ ಮಾಡ್ಕೋತೀನಿ. ಒಂದು ಸೈಡು ಮೊದಲು ಸ್ಟಿಚ್ ಮಾಡ್ಕೋತೀನಿ, ಮತ್ತೊಂದು ಸೈಡು ಕೊನೆಯಲ್ಲಿ ಸ್ಟಿಚ್ ಮಾಡ್ತೀನಿ.
ನೋಡಿ, ಈಸಿಯಾಗಿ ಇದನ್ನು ನಾವು ಒಂದೇ ದಿನಕ್ಕೆ ನಾವು ಸ್ಟಿಚ್ ಮಾಡ್ಬೋದು, ತುಂಬ ಈಸಿಯಾಗಿ ಮಾಡ್ಬೋದು. ನಿಮ್ಗೇನಾದರೂ ಸ್ವಲ್ಪನಾದರೂ ಸ್ಟಿಚಿಂಗ್ ಬಗ್ಗೆ ಮಾಹಿತಿ ಇದೆ ಅಂತಾದರೆ ನೀವು ಈ ವಿಡಿಯೋವನ್ನು ನೋಡಿಕೊಂಡು ಸುಲಭವಾಗಿ ನೀವೇನು ಸ್ಟಿಚ್ ಮಾಡ್ಕೋತೀರ. ಹಾಗೆ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಫಾಲೋ ಮಾಡ್ತಾಯಿರಿ. ನಾನು ಬೇರೆ ಬೇರೆ ವಿಡಿಯೋಗಳನ್ನು ಹಾಕ್ತೀನಲ್ವ, ಅಡುಗೆ ವಿಡಿಯೋಗಳನ್ನು ಕೂಡ ಹಾಕ್ತೀನಿ, ಅದನ್ನು ಕೂಡ ನೀವು ನೋಡಬಹುದು. ಮಲೆನಾಡು ಅಡುಗೆಗಳನ್ನು ನಾನು ಜಾಸ್ತಿ ಹಾಕ್ತೀನಿ ನನ್ನ ಚಾನಲ್ನಲ್ಲಿ. ಇವಾಗ ನೋಡಿ, ಇದನ್ನು ನಾನು ಸ್ಟಿಚ್ ಮಾಡಿಕೊಂಡೆ. ಮಾಡ್ಕೊಂಡ ನಂತರ ಮೇಲ್ಗಡೆ ಪಟ್ಟಿಯ ಭಾಗವನ್ನು ನಾನು ಕಟ್ ಮಾಡ್ಕೋತೀನಿ. ನಿಮಗೇನಾದರೂ ಇದೇ ಬಟ್ಟೆದೇ ದುಪ್ಪಟ್ಟ ಬೇಡ ಅಂತಾದರೆ 2.5 ಮೀಟ್ರಲ್ಲೇ ನಿಮಗೆ ಒಂದು ಲೆಹೆಂಗಾ ಆಗಿಬಿಡತ್ತೆ. ನಾನು ಇದೇ ಬಟ್ಟೆನಲ್ಲೇ ದುಪ್ಪಟ್ಟವನ್ನು ಕೂಡ ಮಾಡಿರೋದ್ರಿಂದ ನಾನಿಲ್ಲಿ 5 ಮೀಟರನ್ನು ತಗೊಂಡೆ ಬಟ್ಟೆಯನ್ನು. ಮತ್ತು ನಾವೇ ಬಟ್ಟೆಯನ್ನು ತಗೊಂಡು ನಾವು ಸ್ಟಿಚ್ ಮಾಡಿಕೊಂಡ್ರೆ ತುಂಬ ಕಡಿಮೆ ಬೆಲೆಗೆ ನಾವು ಒಂದು ಡ್ರೆಸ್ಸನ್ನು ರೆಡಿ ಮಾಡ್ಕೊಳ್ಬಹುದು. ನೋಡಿ, ಇವಾಗ ಇದು ಎರಡು ಸೈಡು ನನಗೆ ಜಾಯಿಂಟ್ ಆಯಿತು. ಇವಾಗ ನಾನು ಮೇಲ್ಗಡೆ ಪಟ್ಟಿ ಭಾಗವನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಮೇಲ್ಗಡೆ ಪಟ್ಟಿ ನಿಮಗೆ ಎಷ್ಟು ಅಗಲ ಬೇಕು ನೀವು ಮಾಡ್ಕೊಳ್ಬೋದು. ಕೆಲವೊಬ್ಬರು ತುಂಬ ಅಗಲದ ಪಟ್ಟಿ ತಗೋತಾರೆ. ನಾನಿಲ್ಲಿ ರೆಡಿ ಆದಮೇಲೆ 2 ಇಂಚ್ ಆಗುವಷ್ಟು ಅಳತೆಯ ಪಟ್ಟಿ ತೊಗೊಂಡೆ. ಅಂದರೆ ನಾನಿಲ್ಲಿ 5 ಇಂಚ್ ತೊಗೊಂಡ್ರೆ ಅದು ಸ್ಟಿಚಿಂಗಲ್ಲಿ ಹೋಗುತ್ತೆ, ಮತ್ತು ಒಳಗಡೆ ಫೋಲ್ಡಿಂಗಲ್ಲಿ 2 ಇಂಚ್ ಹೋಗುತ್ತೆ ಅಲ್ವಾ, ಅದಕ್ಕೋಸ್ಕರ ಆಮೇಲೆ ರೆಡಿ ಆದ ನಂತರ 2 ಇಂಚ್ ಅಗಲದ ಪಟ್ಟಿ ಆಗುತ್ತೆ. ಲೈನಿಂಗ್ ಬಟ್ಟೆಯಲ್ಲಿ ನಾನು ಪಟ್ಟಿಯನ್ನು ಕಟ್ ಮಾಡಿಕೊಂಡು ಮೇನ್ ಕ್ಲಾತಲ್ಲೂ ಕೂಡ ಮೇಲ್ಗಡೆ ಲೇಯರನ್ನು ಕಟ್ ಮಾಡಿಕೊಂಡೆ ಮೇಲ್ಗಡೆ ಪಟ್ಟಿಗೆ. ಇವಾಗ ಇದು ಎರಡನ್ನು ಸೇರಿಸ್ಕೊಂಡು ನಾವು ಸ್ಟಿಚ್ ಮಾಡಬೇಕಾಗತ್ತೆ. ಲೆಹಂಗಾದ ಬಟ್ಟೆಗೆ ಇವಾಗ ಪಟ್ಟಿಯನ್ನು ಕೂಡ ನಾವು ಜಾಯಿಂಟ್ ಮಾಡಬೇಕಾಗತ್ತೆ. ನೋಡಿ, ಎಷ್ಟು ಅಗಲ ಬೇಕು ಅಂತಲೂ ಕೂಡ ನೋಡಿಕೊಂಡು ಕರೆಕ್ಟಾಗಿ ಅದೇ ಅಳತೆಗೆ ನಾವು ಬಟ್ಟೆಯನ್ನು ಕಟ್ ಮಾಡ್ಕೊಳ್ಬೇಕಾಗತ್ತೆ. ಸೊಂಟದ ಸುತ್ತಳತೆಯನ್ನು ಮತ್ತೊಂದು ಸಲ ನೀವು ಚೆಕ್ ಮಾಡಿಕೊಂಡು ಈ ಮೆಜರ್ಮೆಂಟಿನ ಪ್ರಕಾರನೇ ನೀವು ಇಲ್ಲಿ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಮತ್ತು ಚಿಕ್ಕದಾಯಿತು ಅಥವಾ ಜಾಸ್ತಿ ಅಗಲ ಆಯಿತು ಅಂದರೆ ಆ ನಂತರ ಕಷ್ಟ ಆಗತ್ತೆ. ಯಾಕೆಂದರೆ ನಾವು ಇಲ್ಲಿ ಈ ಕಲೀಸಿಂದ ಮಾಡಿರುವಂಥ ಲೆಹಂಗಾ ಆಗಿರೋದ್ರಿಂದ ಮತ್ತೆ ಎಕ್ಸ್ಟ್ರಾ ಕಲೀಸನ್ನು ಆ ನಂತರ ಜಾಯಿಂಟ್ ಮಾಡೋದಕ್ಕೆ ನಿಮಗೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಕರೆಕ್ಟಾಗಿ ಈ ಹಂತದಲ್ಲೇ ನೀವು ಸೊಂಟದ ಸುತ್ತಳತೆಯನ್ನು ಒಂದು ಸಲ ಚೆಕ್ ಮಾಡ್ಕೊಳ್ಳೋದು ಒಳ್ಳೆಯದು. ನಂತರ ನಾನು ಇಲ್ಲಿ ಈ ಪಟ್ಟಿಯನ್ನು ಎರಡೂ ಸೈಡನ್ನು ನೋಡಿ ನಾನು ಈ ಥರ ಸ್ಟಿಚ್ ಮಾಡಿಕೊಂಡೆ, ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿಕೊಂಡೆ. ದಾರ ಎಲ್ಲ ಬಿಟ್ಕೋಬಾರ್ದು. ಮತ್ತು ಈ ಥರ ಫೋಲ್ಡಿಂಗ್ ಆದ ನಂತರ ನಮಗೆ ಸ್ಟಿಚ್ ಮಾಡೋದಕ್ಕೆ ಆಗೋದಿಲ್ಲ ಅಂತ ಮೊದಲೇ ನಾನು ಎರಡು ಸೈಡೂ ನಾನು ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡಿಕೊಂಡು ನಂತರ ಇವಾಗ ನೋಡಿ ಈ ಪಟ್ಟಿಯನ್ನು ಈ ಥರ ಫೋಲ್ಡ್ ಮಾಡಿ ಕರೆಕ್ಟಾಗಿ ಒಂದೇ ಅಳತೆನಲ್ಲಿ ಬರೋ ಥರ ಮಾಡಿ ಸ್ಟಿಚ್ ಮಾಡಿಕೊಂಡೆ. ನಾನು ಇದಕ್ಕೆ ಕೊನೆಯಲ್ಲಿ ಸೈಡ್ ಹುಕ್ಕನ್ನು ಹಾಕಿದ್ದೀನಿ. ನಿಮಗೇನಾದರೂ ಹುಕ್ ಬೇಡ ಅಂತಂದರೆ ನೀವು ಇದಕ್ಕೆ ಬೇಕಿದ್ದರೆ ಚಿಕ್ಕ ಲಾಡಿಯನ್ನು ಕೂಡ ಸ್ಟಿಚ್ ಮಾಡಿ ಹಾಕ್ಕೊಳ್ಬೋದು. ನಂತರ ನಾನಿಲ್ಲಿ ನೋಡಿ ಕೆಳಗಡೆ ಬಾರ್ಡರ್ ಹಾಕ್ತಾ ಇದ್ದೀನಿ. ಬಾರ್ಡರ್ಗೆ ನಾನಿಲ್ಲಿ ಈ ಥರ ಲೇಸನ್ನು ತೊಗೊಂಡಿದ್ದೀನಿ. 2-3 ಕಲರ್ ಮ್ಯಾಚ್ ಆಗುತ್ತೆ ಅಂತ ನಾನು ಹೇಳಿದೆ ಅಲ್ವಾ, 5 ಕಲರ್ ಮ್ಯಾಚ್ ಆಗುತ್ತೆ ನಿಜವಾಗ್ಲೂ.
ಇದಕ್ಕೆ ನಾನು ಡೈರೆಕ್ಟಾಗಿ ಲೇಸನ್ನು ಹಾಕ್ತಾ ಇಲ್ಲ, ಯಾಕೆಂದರೆ ಈ ಬಟ್ಟೆ ತುಂಬ ತೆಳಿಗೆ ಇರುತ್ತಲ್ವ, ನೆಟ್ಟೆಡ್ ಕ್ಲಾತು. ಅದಕ್ಕೋಸ್ಕರ ಈ ಲೈನಿಂಗ್ ಪೀಸನ್ನು ಒಂದು ಜಾಯಿಂಟ್ ಮಾಡಿಕೊಂಡು ಅದ್ರ ಜೊತೆಗೆ ಇಟ್ಟು ಅದರ ಮೇಲ್ಗಡೆ ನಾನು ಈ ಲೇಸನ್ನು ಇಟ್ಟು ಸ್ಟಿಚ್ ಮಾಡಿದ್ದೀನಿ. ನೋಡಿ, ಈ ಥರ ಸ್ಟಿಚ್ ಮಾಡ್ಬೋದು, ಈಸಿಯಾಗಿ ಸ್ಟಿಚ್ ಆಗುತ್ತೆ. ನೋಡಿ, ಕೆಳಗಡೆ ಚೆನ್ನಾಗಿ ಕೂರುತ್ತೆ. ನಾವು ಮತ್ತೊಂದು ಲೇಯರ್ ಬಟ್ಟೆಯನ್ನು ಇಟ್ಟು ಸ್ಟಿಚ್ ಮಾಡಿದರೆ, ನೆಟ್ಟೆಡ್ ಕ್ಲಾತಲ್ಲಾದರೆ, ನಾರ್ಮಲ್ ಕಾಟನ್ ಕ್ಲಾತಲ್ಲಾದರೆ ಮತ್ತೊಂದು ಲೇಯರ್ ಬೇಕು ಅಂತ ಇರಲ್ಲ. ಇವಾಗ ನೋಡಿ, ಈ ದುಪ್ಪಟ್ಟಕ್ಕೂ ಕೂಡ ಅಷ್ಟೇ ನಾನು ಲೇಸನ್ನು ಇಟ್ಟು ಸ್ಟಿಚ್ ಮಾಡ್ತಾ ಇದ್ದೀನಿ. ಇದು ಕೂಡ ತುಂಬ ಈಸಿಯಾಗಿ ನಾವು ಸ್ಟಿಚ್ ಮಾಡ್ಬೋದು. ನೋಡಿ, ನಾನು ಈ ಥರ ಹುಕ್ಕನ್ನು ಹಾಕಿದ್ದೀನಿ. ನಮ್ಮ ಸೊಂಟದ ಅಳತೆಗೆ ಯಾವ ಥರ ಬೇಕು ಆ ಥರ ಹುಕ್ಕನ್ನು ನಾವು ಹಾಕಿ ಅದನ್ನು ಕೂಡ ಕೈಯಲ್ಲೇ ನಾವು ಸ್ಟಿಚ್ ಮಾಡಿಕೊಂಡ್ರೆ ಆಯಿತು. ನಂತರ ನೋಡಿ, ಈ ಪಟ್ಟಿಯೆಲ್ಲನೂ ನೋಡಿ ಎಷ್ಟು ಕರೆಕ್ಟಾಗಿ ಬಂದಿದೆ ಅಂತ. ಯಾವಾಗಲೂ ನಾವು ಚೆನ್ನಾಗಿ ಫಿನಿಶಿಂಗ್ ಬರೋ ಥರ ಸ್ಟಿಚ್ ಮಾಡಬೇಕು. ಫಿನಿಶಿಂಗ್ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ತುಂಬ ಚೆನ್ನಾಗಿ ಫಿನಿಶಿಂಗ್ ಬರೋ ಥರ ಸ್ಟಿಚ್ ಮಾಡೋದನ್ನು ಕೂಡ ನೋಡ್ಕೋಬೇಕು ನಾವು. ನೋಡಿ, ನಾನು ಈ ಥರ ಲೈನಿಂಗಿಗೂ ಕೂಡ ಕೆಳಗಡೆ ಈ ಥರ ಫಿನಿಶಿಂಗ್ ಕೊಟ್ಟಿದ್ದೀನಿ. ಸಣ್ಣದಾಗಿ ಫೋಲ್ಡ್ ಮಾಡಿ ಹೊಲಿಬೋದು, ಇಲ್ಲಾಂದರೆ ನಿಮ್ಮ ಹತ್ರ ಬೇರೆ ಥರ ಜಿಗ್ಜಾಗ್ ಮಷಿನ್ ಇದ್ದರೆ ಅದನ್ನು ಕೂಡ ಮಾಡ್ಬೋದು. ನೋಡಿ, ನಾನು ಇಲ್ಲಿ ನೋಡಿ ಸ್ವಲ್ಪ ಜಾಯಿಂಟ್ ಮಾಡಿದ್ದೀನಿ ಅಂತ ಅಂದೆ ಅಲ್ವಾ ಲೈನಿಂಗ್ ಬಟ್ಟೆಗೆ. ಇಲ್ಲಿ ನೋಡಿ 2-3 ಕಡೆ ಜಾಯಿಂಟ್ ಬಂದಿದೆ, ಬಟ್ ಅದು ಗೊತ್ತಾಗಲ್ಲ ಜಾಯಿಂಟು. ಅದು ಫಿನಿಶಿಂಗು ಕೂಡ ಅಲ್ಲೂ ಕೂಡ ಅಷ್ಟೇ ಚೆನ್ನಾಗಿ ಫಿನಿಶಿಂಗ್ ಬಂದರೆ ನೀವು ಜಾಯಿಂಟ್ ಮಾಡಿರೋದು ಕೂಡ ಗೊತ್ತಾಗಲ್ಲ. ನೋಡಿ, ಈ ಥರ ಬಂದಿರುತ್ತೆ. ಯಾಕೆಂದರೆ ನಾವು ಅಂಬ್ರೆಲಾ ಶೇಪಲ್ಲಿ ಕಟ್ ಮಾಡಿದಾಗ ಒಂದು ಕಡೆ ಸ್ವಲ್ಪ ಕಡಿಮೆ ಬಂದೇ ಬರುತ್ತೆ ಬಟ್ಟೆ. ನಾವು ಶೇಪ್ ಕೊಡ್ತೀವಲ್ವ ಅಂಬ್ರೆಲಾ ಶೇಪು, ಆವಾಗ ಸ್ವಲ್ಪ ಕಡಿಮೆ ಬರುತ್ತೆ. ಅದಕ್ಕೋಸ್ಕರ ಅಲ್ಲಿ ಒಂದು ಜಾಯಿಂಟ್ ಮಾಡಿಕೊಂಡ್ರೆ ಏನು ತೊಂದರೆ ಆಗಲ್ಲ. ನೋಡಿ, ಇಲ್ಲಿಯೂ ಕೂಡ ಅಷ್ಟೇ ದುಪ್ಪಟ್ಟಕ್ಕೂ ಒಂದು ಸೈಡ್ ಈ ಥರ ಲೇಸನ್ನು ಹಾಕಿದ್ದೀನಿ. ನೋಡೋದಕ್ಕೆ ತುಂಬ ನಿಮಗೆ ಇಷ್ಟ ಆಗಿರಬೇಕು ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಇದೇ ತರಹ ಬೇರೆ ಬೇರೆ ಡಿಸೈನ್ಗಳ ವಿಡಿಯೋ ಬೇಕಿದ್ರೆ ನನಗೆ ಖಂಡಿತ ಕಾಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ಇನ್ನೊಂದು ಹೊಸ ವಿಡಿಯೋನ ನಿಮ್ಮ ಜೊತೆ ನಾನು ತೊಗೊಂಡು ಬರ್ತೀನಿ. ಅಲ್ಲಿ ತನಕ ನನ್ನ ಚಾನಲನ್ನು ನೋಡ್ತಾ ಇರಿ ಫ್ರೆಂಡ್ಸ್. ಬಾಯ್ ಬಾಯ್.